Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಈ ಬಾರಿ RCBಗೆ ಕಠಿಣ ಇರುತ್ತೆ, RCBಗೆ ಸುಲಭ ಇರೋದಿಲ್ಲ. ಈ ಬಾರಿ ಹೊಸ ನಿಯಮ ಕೂಡ ಬರ್ತಾ ಇದ್ದಾವೆ. RCB matches ಕೂಡ ಸಾಕಷ್ಟು ಇಂಪಾರ್ಟೆನ್ಸ್ ಕೂಡ ಇದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮತ್ತು ಬಂದ್ಬಿಟ್ಟು ನೋಡೋದಾದ್ರೆ ಈ ಬಾರಿ ವಿಶೇಷ ಇದೆ, ಯಾಕಂದ್ರೆ 10 ತಂಡ ಅಲ್ಲ, ಬರೋಬ್ಬರಿ 5 ತಂಡದ 2 ಗ್ರೂಪ್ಗಳನ್ನ ವಿಂಗಡಣೆ ಕೂಡ ಮಾಡಿದ್ದಾರೆ, 2 ಗ್ರೂಪ್ನ ಕೂಡ ಮಾಡಿದ್ದಾರೆ. ಗ್ರೂಪ್ ಎ, ಗ್ರೂಪ್ ಬಿ ತರ 2 ಗ್ರೂಪ್ ಕೂಡ ಇರ್ತವೆ. ಈ ನಿಯಮಾವಳಿ ಪ್ರಕಾರ ತನ್ನದೇ ಗ್ರೂಪ್ ನಲ್ಲಿರುವ 4 ತಂಡಗಳ ವಿರುದ್ಧ 2 ಪಂದ್ಯ, ಸೇಮ್ ಗ್ರೂಪ್ ಅಲ್ಲಿ ಇರೋರಿಗೆ 2 ಪಂದ್ಯಗಳು ವರ್ಸಸ್ ಆಗುತ್ತೆ, ಬೇರೆ ಗ್ರೂಪ್ ಅಲ್ಲಿ ಇರೋರಿಗೆ ಬರೀ ಒಂದೇ ಒಂದು ಪಂದ್ಯ ವರ್ಸಸ್ ಆಗುತ್ತೆ. ಅಂದ್ರೆ ಎಲ್ಲರ ಜೊತೆ 2 ಮ್ಯಾಚ್ ಆಡಕ್ ಆಗೋದಿಲ್ಲ. ತನ್ನದೇ ಗ್ರೂಪ್ ಅಲ್ಲಿ ಇರೋರ ಜೊತೆ 2 ಮ್ಯಾಚ್ ಆಡ್ತಾರೆ ವರ್ಸಸ್, ಇನ್ನ ಬೇರೆ ಗ್ರೂಪ್ ಅಲ್ಲಿ ಇರೋ ಟೀಮ್ ಜೊತೆ ಬರೀ ಒಂದೇ ಮ್ಯಾಚ್ ಕೂಡ ಆಡ್ತಾರೆ. ಈ ಹಿನ್ನೆಲೆಯಲ್ಲಿ RCBಗೆ ಈ ಬಾರಿ ಕಷ್ಟ ಆಗ್ಬೋದು, ಟಫ್ ಆಗ್ಬೋದು ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಒಟ್ಟು 14 ಪಂದ್ಯ ಇದೆ. ಆ 4 ತಂಡಗಳ ವಿರುದ್ಧ ಕೇವಲ ಒಂದೇ ಒಂದು ಪಂದ್ಯ ಆಡ್ತಾರೆ. ಉಳಿದ 5 ತಂಡಗಳ ವಿರುದ್ಧ ಓಮ್ ಮತ್ತೆ ಅದೇ ಮಾದರಿಯಲ್ಲಿ 2 ಪಂದ್ಯಗಳನ್ನ ಕೂಡ ಆಡ್ತಾರೆ. ಈಗ ಬರೀ ಒಂದೇ ಮ್ಯಾಚ್ ಆಡೋ ತಂಡಗಳ ವಿರುದ್ಧ ಯಾವ್ದು ಅಂತ ನೋಡೋದಾದ್ರೆ ಬರೀ ಒಂದೇ ಒಂದು ಮ್ಯಾಚ್ ಇರೋದು GT ವಿರುದ್ಧ ಇದೆ. ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರು ಏಪ್ರಿಲ್ 2 ಇದೆ. MI ಜೊತೆ ಇದೆ ಏಪ್ರಿಲ್ 7 ಇದೆ, ವಾಂಖೆಡೆ ಸ್ಟೇಡಿಯಂ ಮುಂಬೈ. ಲಕ್ನೋ ಜೊತೆ ಇದೆ, ಲಕ್ನೋ ಮೇ 9 ಇದೆ. ಅದೇ ರೀತಿ SRH ಜೊತೆ ಮೇ 13 ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರು ಕೂಡ ಇದೆ. ಹೆಚ್ಚಿನ ಸ್ಕೋರ್ಗಳನ್ನು ನಿರೀಕ್ಷೆ ಕೂಡ ಮಾಡಬಹುದು. ಬಟ್ ಈ ಬಾರಿ ಈ ಸಿಸ್ಟಮ್ ಬಂದಿರೋ ಕಾರಣ RCBಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. RCB ಎರಡು ಬಾರಿ, ಎರಡೆರಡು ಬಾರಿ RCB ಯಾರೋ ವರ್ಸಸ್ ಆಡ್ತಾರೆ ಅಂದ್ರೆ CSK ಜೊತೆ ಆಡ್ತಾರೆ, ಸೇಮ್ ಟೀಮ್ ಆಗಿರೋ ಕಾರಣ. KKR ಜೊತೆ ಆಡ್ತಾರೆ, ರಾಜಸ್ಥಾನ್ ರಾಯಲ್ಸ್ ಜೊತೆ ಆಡ್ತಾರೆ, ಪಂಜಾಬ್ ಕಿಂಗ್ಸ್ ಜೊತೆ ಆಡ್ತಾರೆ, ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆ ಆಡ್ತಾರೆ. ತನ್ನ ಹೋಮ್ ಪಂದ್ಯದಲ್ಲಿ ಒಂದು, ಇನ್ನೊಂದು ಆಫ್ ವರ್ಸಸ್ ಇರ್ತಾರೆ ಅವರ ಗ್ರೌಂಡ್ ಅಲ್ಲಿ ಕೂಡ ಆಡ್ತಾರೆ. ಇದು ವಿವರಣೆ. ಇದು RCBಗೆ ಸಮಸ್ಯೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಈ ಬಾರಿ ಗ್ರೂಪ್ ಎ, ಗ್ರೂಪ್ ಬಿ ಅಂತ ಹೇಳಿ ಎರಡು ಡಿವೈಡ್ ಕೂಡ ಮಾಡಿ ಈ ರೀತಿ ವಿಂಗಡಣೆ ಕೂಡ ಮಾಡಿದ್ದಾರೆ. ಲೀಗ್ ಹಂತದಲ್ಲಿ ನೋಡೋದಾದ್ರೆ ಮೊದಲನೇ ಪಂದ್ಯ RCB versus KKR ಇರುತ್ತೆ, ಮಾರ್ಚ್ 22 ಇರುತ್ತೆ. RCB ಒಟ್ಟು 14 ಪಂದ್ಯಗಳು ಆಡಿದ್ರೆ ಅದರಲ್ಲಿ 4 ತಂಡಗಳ ವಿರುದ್ಧ ತಲಾ ಒಂದು ಪಂದ್ಯ, 5 ತಂಡಗಳ ವಿರುದ್ಧ ತಲಾ 2 ಪಂದ್ಯಗಳನ್ನ ಕೂಡ ಆಡ್ತಾರೆ. ಫೈನಲ್ ಪಂದ್ಯ ಬಂದ್ಬಿಟ್ಟು ಮೇ 25 ಆಗಿರುತ್ತೆ, ಈಡನ್ ಗಾರ್ಡನ್. RCB ಉತ್ತಮ ಪ್ರದರ್ಶನ ಮಾಡುತ್ತಾ ಇಲ್ವಾ, ಈ ಬಾರಿ ಕಷ್ಟ ಆಗ್ಬೋದು ಅಂತ ಹೇಳಿ ರಿಪೋರ್ಟ್ಸ್ ಕೂಡ ಬರ್ತಾ ಇದಾವೆ. ಯಾಕಂದ್ರೆ ಈ ರೂಲ್ಸ್ ಇರೋ ಕಾರಣ ಈ ರೀತಿ ಆಗ್ಬೋದು ಅಂತ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. RCB ಹೊಸ ಕ್ಯಾಪ್ಟನ್ ಕೂಡ ರಜತ್ ಪಾಟೀದಾರ್ನ ಕೂಡ ಘೋಷಣೆ ಕೂಡ ಮಾಡಿದ್ದಾರೆ. ನಿಮಗೆ ಏನ್ ಅನಿಸ್ತು, RCB ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಬಾರಿ ಮಾಡಬಹುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ.